B.Ed 1st semester pm-1 ಘಟಕ 2ರಲ್ಲಿ ಭಾಷಾ ಶಿಕ್ಷಣದಲ್ಲಿ NCF 2005ರ ಶಿಫಾರಸುಗಳಲ್ಲಿ ಭಾಷಾ ಶಿಕ್ಷಣದ ಕುರಿತು ರಾ. ಪ. ಚೌ ರವರ NCF 2005ರ ಸಲಹೆಗಳ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ದ್ವಿತೀಯ ಭಾಷೆಯ ಕಲಿಕೆ NCF 2005ರಲ್ಲಿ ದ್ವಿತೀಯ ಭಾಷೆಯ ಕಲಿಕೆ ಯಾವ ರೀತಿಯಲ್ಲಿರುತ್ತದೆ? ನಮ್ಮ ದೇಶದಲ್ಲಿ ದ್ವಿತೀಯ ಭಾಷೆ ಇಂಗ್ಲೀಷ್ ಆಗಿದೆ. ಎಲ್ಲರಿಗೂ ಇದು ಸಾಮಾನ್ಯವಾಗಿ ಗೊತ್ತಿರ್ತಕ್ಕಂತಹ ಮಾತು. ನಮ್ಮ ದೇಶದಲ್ಲಿ ದ್ವಿತೀಯ ಭಾಷೆ ಯಾವುದಪ್ಪ ಅಂದರೆ ಎಲ್ಲ ಚಿಕ್ಕ ಮಕ್ಕಳಿಗೆ ಕೇಳಿದರೂ ಕೂಡ 5ನೇ ತರಗತಿ ಆಗಿರ್ಬೋದು, 8ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕೇಳಿ ನಮ್ಮ ದ್ವಿತೀಯ ಭಾಷೆ ಯಾವುದು ಅಂದರೆ ಇಂಗ್ಲೀಷ್ ಅಂದರೆ ಸರಳ ಭಾಷೆಯಲ್ಲಿ ಹೇಳುತ್ತಾರೆ. ಮುಖ್ಯವಾಗಿ ಭಾಷೆಯ ಬೋಧನೆಗೆ ಎರಡು ಉದ್ದೇಶಗಳಿವೆ. ಈ ಒಂದು ದ್ವಿತೀಯ ಭಾಷೆ ಅಂತಕ್ಕಂಥದ್ರಲ್ಲಿ ಎರಡು ಸಂಪೂರ್ಣವಾದ ಉದ್ದೇಶ ಏನಪ್ಪ ಅಂದರೆ, ಇಂಗ್ಲೀಷ್ನಲ್ಲಿ ಅಪಾರ ಪ್ರಮಾಣದಲ್ಲಿ ಮಾಹಿತಿ ಸಂಗ್ರಹವಾಗಿರುವುದರಿಂದ ಉನ್ನತ ಶಿಕ್ಷಣ ಹಂತದಲ್ಲಿ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್, ವೈದ್ಯಕೀಯ ಶಿಕ್ಷಣಗಳಿಗೆ ಇದು ಅಗತ್ಯವಾಗಿದೆ. ಇಲ್ಲಿ ಎರಡನೇ ಭಾಷೆ ದ್ವಿತೀಯ ಭಾಷೆ ಇಂಗ್ಲೀಷ್ ಭಾಷೆಯ ಒಂದು ಉಪಯೋಗ ಯಾವ ರೀತಿಯಲ್ಲಿರುತ್ತದೆ ವಿದ್ಯಾರ್ಥಿಗಳಿಗೆ ಅಂದರೆ, ಅಪಾರ ಪ್ರಮಾಣದಲ್ಲಿ ಸಂಗ್ರಹವಾಗಿರ್ತಕ್ಕಂಥ ಉನ್ನತ ಮಟ್ಟದ ಒಂದು ಶಿಕ್ಷಣಕ್ಕೆ ಹೋದಾಗ ವಿಜ್ಞಾನ ಮತ್ತು ತಂತ್ರಜ್ಞಾನ ಆಂಗ್ಲ ಭಾಷೆಯಿಂದ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಲ್ಲಿ ವೈದ್ಯಕೀಯ ಒಂದು ಪ್ರಮಾಣ ಶಿಕ್ಷಣಗಳಿಗೆ ಇದು ಅಗತ್ಯವಾಗಿರ್ತಕ್ಕಂತಹ ಮಟ್ಟ ಎಂದು ಹೇಳಬಹುದು. ಈ ಒಂದು ಆಂಗ್ಲ ಭಾಷೆಯಿಂದ ಮಕ್ಕಳ ಒಂದು ತಂತ್ರಜ್ಞಾನ, ಇಂಜಿನಿಯರಿಂಗ್, ವಿಜ್ಞಾನದ ಕ್ಷೇತ್ರ ಹೆಚ್ಚಳದಲ್ಲಿ ಅಗತ್ಯ. ವಿದ್ಯಾರ್ಥಿಗಳು ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತಹ ಒಂದು ಆಸಕ್ತಿಯನ್ನು ಪಡೆದುಕೊಂಡರೆ ಈ ಒಂದು ಆಂಗ್ಲ ಭಾಷೆದ ಪ್ರಮಾಣದ ಒಂದು ಮಾಹಿತಿ ಉನ್ನತ ಶಿಕ್ಷಣಕ್ಕೆ ಹಂತ ಎಂದು ಹೇಳಬಹುದು. ಇಂದು ಇಂಗ್ಲೀಷ್ ಭಾಷಾ ಕಲಿಕೆಗೆ ಸಾಮಾಜಿಕ ಮತ್ತು ಆರ್ಥಿಕ ಚಲನೆಗೆ ಕಾರಣವಾಗಿದೆ. ಇಂದು ನಾವು ಆಂಗ್ಲ ಭಾಷೆಯ ಒಂದು ಕಲಿಕೆಯ ಒಂದು ಸಾಮಾಜಿಕ ಮತ್ತು ಆರ್ಥಿಕ ಮಟ್ಟಕ್ಕೆ ಬಂದಾಗ ನೋಡಿ, ಹಲವಾರು ವಿದ್ಯಾರ್ಥಿಗಳು ಇಂಜಿನಿಯರ್ ಆಗಿ, ಡಾಕ್ಟರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇಂತಹ ಒಂದು ಆರ್ಥಿಕ ಮತ್ತು ಸಾಮಾಜಿಕ ರೀತಿಯನ್ನು ನಾವು ನೋಡಿದ್ದೇವೆ. ಅಂದರೆ ಇಂಗ್ಲೀಷ್ ಕಲಿಯುವುದರಿಂದ ಉದ್ಯೋಗಾವಕಾಶ ಹೆಚ್ಚಾಗಿದೆ. ನಾವು ನೋಡಬಹುದು, ಇಂಗ್ಲೀಷ್ ಕರ್ನಾಟಕದಲ್ಲಿ ಇದ್ಕೊಂಡು ಕನ್ನಡ ಭಾಷೆ ಅಷ್ಟು ಉತ್ತಮ ರೀತಿಯಲ್ಲಿ ಯಾರೂ ನೋಡೋದಿಲ್ಲ. ಆದರೆ ಆಂಗ್ಲ ಭಾಷೆಯನ್ನು ತುಂಬ ಆದ್ಯತೆಯನ್ನು ನೀಡ್ತಾರೆ. ಮತ್ತು ಇಂಗ್ಲೀಷ್ ಕಲಿಯುವುದರಿಂದ ಉದ್ಯೋಗ ಕೂಡ ಹೆಚ್ಚಳವಾಗಿದೆ. ಹೆಚ್ಚಿನ ಮಟ್ಟಕ್ಕೆ ಆಂಗ್ಲ ಭಾಷೆಯ ಕಲಿಕೆಯ ಒಂದು ಉದ್ದೇಶ ಕೂಡ ಹೆಚ್ಚಾಗಿ ಮಾಡ್ತಾರೆ. ಜೀವನದ ಒಂದು ಮಟ್ಟದಲ್ಲಿ ಸುಧಾರಣೆ ಕೂಡ ಆಗಿದೆ ಎಂದು ಹೇಳಬಹುದು. ಈ ಒಂದು ಆಂಗ್ಲ ಭಾಷೆಯಿಂದ ಜೀವನದ ಮಟ್ಟ ಕೂಡ ಹೆಚ್ಚಳವಾಗಿದೆ. ಜಾತಿ ಮತ ವರ್ಗಗಳಿಂದ ಶ್ರೇಣೀಕೃತಗೊಂಡ ಸಾಂಪ್ರದಾಯಿಕ ಸಮಾಜದಲ್ಲಿ ಹೊಸ ರೀತಿಯ ಸಾಮಾಜಿಕ ಆರ್ಥಿಕ ನ್ಯಾಯ ಸಾಮಾನ್ಯರಿಗೂ ದೊರೆಯುವಂತಾಗಿದೆ.
ಸೊ ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಜಾತಿ ಆಗಿರ್ಬೋದು, ಮತ ಆಗಿರ್ಬೋದು, ಯಾವುದೇ ವರ್ಗ ಆಗಿರ್ಬೋದು, ಜಾತಿ ಮತ ಆಗಿರ್ಬೋದು, ಇಂತಹ ಒಂದು ಬೇರೆ ಬೇರೆ ವರ್ಗಗಳ ವಿದ್ಯಾರ್ಥಿಗಳಲ್ಲಿ ಕೂಡ ಕಲಿಕೆಯ ಈ ಒಂದು ಮಟ್ಟ. ಸೊ ಉದಾಹರಣೆಗೆ ಮುಸ್ಲಿಂ ಆಗಿರ್ಬೋದು, ಕ್ರಿಶ್ಚಿಯನ್ ಆಗಿರ್ಬೋದು, ಸಿಖ್ ಆಗಿರ್ಬೋದು, ಹಿಂದೂ ಆಗಿರ್ಬೋದು, ಇವರೊಂದು ಜಾತಿ ಮತದ ಒಂದು ಶ್ರೇಣಿಯಲ್ಲಿ ಸಾಂಪ್ರದಾಯಿಕ ಸಮಾಜದಲ್ಲಿ ಹೊಸ ರೀತಿಯ ಒಂದು ಸಾಮಾಜಿಕವಾಗಿರ್ತಕ್ಕಂತಹ ಆರ್ಥಿಕವಾಗಿರ್ತಕ್ಕಂಥ ನ್ಯಾಯ ಸಾಮಾನ್ಯರಿಗೂ ದೊರೆಯುವಂತಾಗಿದೆ. ಆದ್ದರಿಂದ ಇಂಗ್ಲೀಷ್ ಕಲಿಕೆಗೆ ರಾಜಕೀಯ ಕಾರಣವೂ ಇದೆ ಎಂದು ಹೇಳಬಹುದು. ಇಲ್ಲಿ ಭಾಷಾ ಶಿಕ್ಷಣದ ಕುರಿತು NCF 2005ನ ಸಲಹೆ ಏನಪ್ಪ ಅಂದ್ರೆ ಮಗುವಿನ ಮಾತೃಭಾಷೆಯ ಪರಿಗಣನೆ ಮತ್ತು ಇಂಗ್ಲೀಷ್ ಪ್ರಾವೀಣ್ಯಕ್ಕೆ ಉತ್ತೇಜನ ಕೊಡುವಂತೆ NCF 2005ರ ಸಲಹೆ ಮಾಡಿದೆ. ಒಟ್ಟಾರೆಯಾಗಿ ಏನಪ್ಪ ಅಂದರೆ ಮಗುವಿನ ಒಂದು ಮಾತೃಭಾಷೆಯ ಪರಿಗಣನೆಗೆ ತೆಗೆದುಕೊಂಡಾಗ ಇಂಗ್ಲೀಷ್ಗೆ ತುಂಬ ಪ್ರಾವೀಣ್ಯತೆ ಉತ್ತೇಜನ ಕೊಟ್ಟಿದ್ದಾರೆ. ಸೊ ಇಂತಹ ಒಂದು ಮೇರೆಗೆ ಏನು NCF 2005ರ ಸಲಹೆಗೆ ಕಲಿಕೆಯು ಸದೃಢವಾಗಿ ಮತ್ತು ಬೋಧನೆಯ ಬುನಾದಿ ಮೇಲೆ ರೂಪವಾಗಿದೆ ಎಂದು ಹೇಳಬಹುದು. ಮಾತ್ರ ಆಲಿಸುವುದು, ಮಾತುಗಾರಿಕೆ, ಓದುವುದು ಮತ್ತು ಬರೆಯುವುದು ಮಗುವಿನ ಪ್ರಗತಿಗಳಿಗೆ ಎಲ್ಲ ಪಠ್ಯಕ್ರಮ ಕ್ಷೇತ್ರಗಳಲ್ಲಿಯೂ ವ್ಯಾಪಿಸಿಕೊಳ್ಳುತ್ತಾ ನೆರವಾಗುತ್ತದೆ. ಪ್ರಾಥಮಿಕ ತರಗತಿಗಳ ಪರ್ಯಂತ ಓದುವಿಕೆಯನ್ನು ಅಭ್ಯಾಸ ಮಾಡಿದ ಮಕ್ಕಳ ಇನ್ನಿತರ ವಿಷಯಗಳ ಕಲಿಕೆಗೂ ಸಹಾಯವಾಗುವುದು. ಸೊ ಸಂಪೂರ್ಣವಾಗಿ ಇಲ್ಲಿ ಏನು ಮಕ್ಕಳಲ್ಲಿ ಎರಡನೇ ಭಾಷೆ ಆಗಿರ್ತಕ್ಕಂಥ ದ್ವಿತೀಯ ಭಾಷೆ ಮಾತುಗಾರಿಕೆ, ಓದುಗಾರಿಕೆ, ಬರೆಯುವುದು ಮಗುವಿನ ಎಲ್ಲ ಪಠ್ಯಕ್ರಮದ ಕ್ಷೇತ್ರದಲ್ಲಿ ವ್ಯಾಪ್ತಿಯನ್ನು ಹೆಚ್ಚಳವಾಗಿದೆ ಎಂದು ಹೇಳಬಹುದು. ಸಂಪೂರ್ಣವಾಗಿರ್ತಕ್ಕಂತಹ ಭಾಷಾ ಶಿಕ್ಷಣದ ಕುರಿತು NCFನ ಸಲಹೆ ಬಗ್ಗೆ ನಾವು ನೋಡಿದ್ದೇವೆ. NCFನ ಸಲಹೆ ದ್ವಿತೀಯ ಭಾಷೆಯ ಕಲಿಕೆ, ಶಾಲೆಯಲ್ಲಿ ಮಾತೃಭಾಷೆಯ ಬೋಧನೆ ಏಕೆ, ಇದನ್ನು ಕೂಡ ನಾವು ಕಲಿತಿದ್ದೇವೆ. NCE ಮಂಡಿಸಿದ ಕರ್ನಾಟಕ ಭಾಷಾ ನೀತಿ ಕೂಡ ನಾವು ನೋಡಿದ್ದೇವೆ. ಪಠ್ಯಕ್ರಮ ಅಭಿವೃದ್ಧಿಗೆ NCF 2005ರ ಶ್ಲಾಘಿಸಿರುವ 5 ಮಾರ್ಗದರ್ಶಿ ತತ್ವಗಳನ್ನು ಕೂಡ ನಾವು ನೋಡಿದ್ದೇವೆ. ಇದರ ಮುಖ್ಯಾಂಶಗಳನ್ನು ಕೂಡ ನಾವು ನೋಡಿದ್ದೇವೆ. ರಾಷ್ಟ್ರೀಯ ಪಠ್ಯಕ್ರಮ ರಚನೆಯ ಮುಖ್ಯಾಂಶಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಮುಖ್ಯ ಲಕ್ಷಣಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಭಾಷಾ ಶಿಕ್ಷಣದ ಮೇಲೆ ರಾಷ್ಟ್ರೀಯ ಪಠ್ಯಕ್ರಮ ಚೌಕಟ್ಟು 2005ರ ಶಿಫಾರಸುಗಳ ಬಗ್ಗೆ ಕೂಡ ಇಲ್ಲಿ ನಾವು ಈ ಅಧ್ಯಯನದಲ್ಲಿ ಕೂಡ ನೋಡಿದ್ದೇವೆ ಎಂದು ಹೇಳಬಹುದು.
ಭಾಷಾ ಶಿಕ್ಷಣದಲ್ಲಿ NCF 2005ರ ಶಿಫಾರಸುಗಳ ಬಗ್ಗೆ ಕೂಡ ನಾವು ಇದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇವೆ. ಪ್ರಮುಖ ಅಂಶಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಒಂದು ಬೋಧನಾ ಮಾಧ್ಯಮವಾಗಿ ಭಾಷೆಯ ಬಗ್ಗೆ ಕೂಡ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಬೋಧನಾ ಮಾಧ್ಯಮ ಕನ್ನಡ ಮಾತೃಭಾಷೆಯಲ್ಲಿ ಮಾಡುವುದರಿಂದಾಗುವ ಅನುಕೂಲಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಕನ್ನಡ ಒಂದು ಬೋಧನಾ ಮಾಧ್ಯಮವಾಗಿ ಎಂದು ಚರ್ಚಿಸಿ, ಇದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಭಾಷಾಶಕ್ತಿಯ ವೈಶಿಷ್ಟ್ಯಗಳ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಬೋಧನಾ ಮಾಧ್ಯಮವಾಗಿ ಭಾಷೆ ಇಂಗ್ಲೀಷ್ ಇದು ಬೋಧನಾ ಮಾಧ್ಯಮವಾಗಿ ಚರ್ಚೆ ಎಂದು ಕೂಡ ಇದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ತ್ರಿಭಾಷಾ ಸೂತ್ರದ ಬಗ್ಗೆ ಕೂಡ ಹಲವಾರು ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಭಾಷಾ ನೀತಿಯ ಮಹತ್ವದ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಭಾಷೆಯ ಮುಖ್ಯಾಂಶಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬ ಹೆಲ್ಪ್ಫುಲ್ ಮತ್ತು ಆಗಿರಬೇಕು ಅಂದ್ಕೊಳ್ತೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಮೆಂಟ್ಸ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.